ಬೆಂಗಳೂರು ನಗರಕ್ಕೆ ಏನಾದರೂ ಕೊಡಿ, ಟ್ರಾಫಿಕ್ಕು ಭಾಳಷ್ಟು ಜಾಸ್ತಿ ಆಗ್ತಾ ಇದೆ. ಇವತ್ತು ಈ ಭವ್ಯ ಕಟ್ಟಡವನ್ನು ನಾವು ಕೊಟ್ಟು ಎಷ್ಟು ಆನಂದ ಪಡ್ತಾ ಇದ್ದೀವಿ, ಅದೇ ರೀತಿ ಬೆಂಗಳೂರು ಎಲ್ಲ ಭಾಗದಲ್ಲೂ ನಾವು ಸೇವೆ ಮಾಡಿದ್ರೆ ಜನರಿಗೆ ನಾವು ಒಂದು ಒಳ್ಳೇದು ಮಾಡ್ದಂಗಾಗತ್ತೆ. ನಾನು ನನ್ನ ಕ್ಷೇತ್ರಕ್ಕೆ ಅಂತಲ್ಲ, ನಾವೇನಾದರೂ ಒಂದು ಮಾಡಬೇಕು ಅಂತ ಆ ಒಂದು ಮಾತಿನಲ್ಲಿ ನಾನು ಮಾತನಾಡ್ತಾ ಇದ್ದೇನೆ. ಮುನಿಯಪ್ಪನವ್ರು ಮಾತಾಡ್ತಾ ಒಂದು ಮಾತು ಹೇಳಿದ್ರು, B J P J D ಎಸ್ನವ್ರು ಒಂದಾಗಿ ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದಾರೆ, ನಮಗೆ ತೊಂದರೆ ಮಾಡ್ತಾರೆ, ನಾವೆಲ್ಲ ಒಟ್ಟಾಗಿದ್ದೀವಿ, ಒಗ್ಗಟ್ಟಾಗಿದ್ದೀವಿ ಅಂತ. ಮುನಿಯಪ್ಪನವರೇ, ನಿಮಗೆ ಗೊತ್ತಿರಲಿ, ನಾವು ತೊಂದರೆ ಮಾಡ್ತಾ ಇಲ್ಲ, ನಾವು ತೊಂದರೆ ಮಾಡ್ತಾ ಇಲ್ಲ, ನಾವು ಸುಮ್ಮನೆ ಇದ್ದೀವಿ. ಒಂದು ವಿರೋಧ ಪಕ್ಷವಾಗಿ ಏನು ಕೆಲಸ ಮಾಡಬೇಕು ಅಷ್ಟೇ ಮಾಡ್ತಾ ಇದ್ದೀವಿ, ಅದು ನಮ್ಮ ಕರ್ತವ್ಯ. ಅದು ಸದನದ ಒಳಗಿರ್ಬೋದು, ಹೊರಗಿರ್ಬೋದು, ಅದು ನಮ್ಮ ಡ್ಯೂಟಿ. ಆವತ್ತು ನಿಮ್ಮ ಜೊತೆಲಿದ್ದಾಗಲೂ ಅದನ್ನೇ ಮಾಡಿದ್ವಿ, ಇವತ್ತು ನಾವು ಅದನ್ನೇ ಮುಂದುವರಿಸ್ತಾ ಇದ್ದೀವಿ. ಆದರೆ ಮುಖ್ಯಮಂತ್ರಿಗಳ ಬಗ್ಗೆ ನಾವು ಯಾವತ್ತೂ ಏನೂ ಮಾತಾಡ್ತಾ ಇಲ್ಲ. ನಾವೆಲ್ಲರೂ ಮಾತಾಡಿದ್ದೀವ? ಮಾತಾಡ್ತಾ ಇಲ್ಲ. ನಮ್ಮದು ಏನಿದೆಯೋ ನಮ್ಮ ಹೋರಾಟ ಬೇರೆ, ಅದು ನಮ್ಮ ಕೆಲಸ ನಾವು ಮಾಡ್ತಾ ಇರ್ತೇವೆ. B J P J D S ಒಂದಾಗಿದೆ ನಿಜ. ಅದನ್ನು ಯಾತಕ್ಕೆ ಈ ವೇದಿಕೆಯಲ್ಲಿ ನೀವು ಚರ್ಚೆಗೆ ತಂದರೂ ಅದು ನನಗೆ ಗೊತ್ತಿಲ್ಲ. ಈ ವೇದಿಕೆನಲ್ಲಿ ಅದು ತರಬಾರ್ದಾಗಿತ್ತು, ತಂದುಬಿಟ್ಟಿದ್ದೀರಿ, ತಂದಿದ್ದೀರಿ. ನಿಮ್ಮ ಮುಖ್ಯಮಂತ್ರಿಗಳನ್ನ ಬದಲಾವಣೆ ಮಾಡಬೇಕು ಅಂತಾಗಲಿ, ಆ ಕುರ್ಚಿದೊಂದು ಕಾಲಿಟ್ಕೊಂಡು ಅಲ್ಲಾಡ್ಸೋದಾಗ್ಲಿ ನಾವು ಮಾಡ್ತಾ ಇಲ್ಲ, ನಾವು ಮಾಡ್ತಾ ಇಲ್ಲ.